ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋ ಟೈಮಿಂಗ್ಸ್ ಬಂದು ಆ್ಯಕ್ಚುಲಿ ಟ್ವೆಲ್ ಆಗೋಗಿದೆ ಇವತ್ತು. ನೋ ಇವತ್ತು ಆ್ಯಕ್ಚುಲಿ ಏನು ಇವತ್ತು ಇಷ್ಟೊಂದು ರೆಡಿ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಎಸ್ ಗೈಸ್, ಆ್ಯಕ್ಚುಲಿ ಇವತ್ತು ಒಂದು ಇಂಪಾರ್ಟೆಂಟ್ ಜಾಗಕ್ಕೆ ಹೋಗ್ತಿದ್ದೀನಿ. ಅದು ಎಲ್ಲಿ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. So welcome back to Lakshmi Lokesh YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು reethiksha ಅಂತೂ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮಾರ್ನಿಂಗ್ ಕ್ಲಾಸಸ್ ಹೋಗಿದ್ದಾಳೆ. ಇನ್ನು ಋತ್ವಿಕ್ ಮಲಗಿದ್ದಾನೆ ಆ್ಯಸ್ ಯೂಶುವಲ್. ಅಮ್ಮ ಬಂದು ಮನೆ ಹತ್ರ ಹೋಗಿದ್ದಾರೆ, ಲೋಕಿ ಬಂದು ಕಂಬಿ ತರಕ್ಕೆ ಹೋಗಿದ್ದಾರೆ. ಈಗ ಮನೆ ಕೆಲಸ ಎಲ್ಲಿವರೆಗೂ ನಡೀತಿದೆ ಅಂತ ಹೇಳಿದ್ರೆ, ಇನ್ನೇನು ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಬೇಕು. ಬಟ್ ಆದರೆ ತರ್ಡ್ ಫ್ಲೋರ್ ಮೋಲ್ಡ್ ಆಗಿತ್ತಲ್ವ, ಸೊ ಮೋಲ್ಡ್ ಆಗಿದ್ದು ಒಂದು ಟ್ವೆಂಟಿ ಡೇಸ್ ಆದರೂ ಗ್ಯಾಪ್ ಕೊಡಬೇಕು ಅಂತ ಹೇಳಿ ಈಗ ಗ್ಯಾಪಲ್ಲಿದೆ. ಅಷ್ಟರಲ್ಲಿ ಗೇಟೆಲ್ಲ ಮಾಡಿಸ್ಕೊಂಬಿಡೋಣ ಅಂತ ಹೇಳಿ, ಅಂದರೆ ಇವಾಗ ಓಪನ್ ಇದ್ದರೆ ನಾಯಿ ಎಲ್ಲ ಬರ್ತಾ ಇರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಗೇಟೆಲ್ಲ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಗೇಟಿನ ಕೆಲಸ ನಡೀತಾ ಇದೆ. ಸೊ ಗೇಟಿನ ಕೆಲಸ ಎಷ್ಟು ಮಾಡಿದ್ದಾರೆ ಅಂತ ಈಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಅಲ್ಲಿಗೂ ಕೂಡ ಹೋಗಬೇಕು. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಸ್ ಗೈಸ್, ಆ್ಯಕ್ಚುಲಿ ಇವತ್ತು ನನ್ನ ಗೋಲ್ಡ್ ರಿಂಗ್ ಕಲೆಕ್ಷನ್ಸ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಂತ ಹೇಳಿ ಅಂದರೆ ಯಾವ ಥರ ಅಂದರೆ, ಸೊ ಎಷ್ಟು ಗೋಲ್ಡ್ ಇದೆ ನನ್ನ, ಅಂದರೆ ಗೋಲ್ಡ್ ರಿಂಗ್ಸ್ ಇದೆ ನನ್ನ ಹತ್ರ ಅಂತ, ಅದನ್ನು ಯಾರ್ಯಾರು ಯಾವಾಗ ಯಾವಾಗ ಕೊಡಿಸಿದ್ದು ಅಂತ, ಫಸ್ಟ್ ಗೋಲ್ಡ್ ರಿಂಗ್ ಯಾವುದು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ಗೋಲ್ಡ್ ರಿಂಗ್ ಕಲೆಕ್ಷನ್ಸ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ಮನೆ ಹತ್ರ ಹೋಗಿ ಎಷ್ಟು ಕೆಲಸ ನಡೀತಾ ಇದೆ ಅಂತ ತೋರಿಸ್ತೀನಿ. ಇನ್ನು ಮನೆ ಹತ್ರ ಹೋದೆ, ಅವ್ರು ಆ್ಯಕ್ಚುಲಿ ಎಷ್ಟೆಷ್ಟು ಲೆಂತಿಗೆ ಗೇಟಿಗೆ ಬೇಕು ಅಂತ ಹೇಳಿ ಅವರ ಮೇಸ್ತ್ರಿ ಹತ್ರ ಡಿಸ್ಕಸ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ ಅಂತ ಇನ್ನೇನು ರೆಡಿ ಮಾಡ್ಕೊತಾಯಿದ್ರು. ಸೊ ಈಚೆ ಕೂಡ ನೀವು ನೋಡ್ಬೋದು, ಎಲ್ಲ ಇಲ್ಲ ಹಾಕ್ಕೊಂಡಿದ್ದಾರೆ ಮೆಷರ್ಮೆಂಟ್ ಪ್ರಕಾರ. ಅರ್ಧ ಕೆಲಸ ಆಗಿದ ತಕ್ಷಣ ಕರೆಂಟ್ ಹೋಯಿತು. ಇನ್ನು ನಾನು ಟೀ ಕೊಟ್ಟನಲ್ಲ, ಸೊ ಅದನ್ನು ಕುಡ್ಕೊಂಡು ಮತ್ತು ಕರೆಂಟ್ ಬಂದರೆ ಕಂಟಿನ್ಯೂ ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಮನೆಗೆ ಬಂದೆ, ಋತ್ವಿಕ್ ಮಲಗಿದ್ನಲ್ಲ ಹಾಗಾಗಿ. ನೋಡಿದ್ರಲ್ಲ ಮನೆ ಹತ್ರ ಗೇಟಿನ ಕೆಲಸ ಎಲ್ಲಿವರೆಗೂ ನಡೀತಾ ಇದೆ ಅಂತ. ಸೊ ಈಗಷ್ಟೇ ಜಸ್ಟ್ ಅವರು ಕೂಡ ಬಂದಿದ್ದಾರೆ. ಈಗ ಅವ್ರು ಬಂದು ಸ್ವಲ್ಪ ಕಂಬಿ ಎಲ್ಲ ಕಟ್ ಮಾಡ್ಕೊಂಡು ಹೋದಿತ್ತು, ಮಾಡ್ಕೊತಾ ಇದ್ದಾರೆ. ಇನ್ನು ವೆಲ್ಡಿಂಗ್ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಕರೆಂಟ್ ಕೂಡ ಹೋಯಿತು. ಹಾಗಾಗಿ ಅವ್ರು ಸ್ವಲ್ಪ ಟೀ ಬ್ರೇಕ್ ಟೀ ಕೊಟ್ಟಿದ್ನಲ್ಲ, ಸೊ ಟೀ ಬ್ರೇಕಿಗಂತ ತೊಗೊಂಡ್ರು. ಸೊ ಅವರು ಟೀ ಕುಡಿದು ಕರೆಂಟ್ ಬರುತ್ತಾ ನೋಡಬೇಕು. ಇನ್ನು ಕರೆಂಟ್ ಬಂದರೆ ಇವತ್ತು ಅಂಗಡಿ ಕ್ಲೋಸ್ ಮಾಡಿದ್ದೀನಿ. ಯಾಕೆಂತ ಹೇಳಿದ್ರೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದೆ ನಿಮಗೆ, ಕೆಲಸದ ಮೇಲೆ ಹೊರಗಡೆ ಹೋಗೋದಿದೆ, ಹಾಗಾಗಿ ಇವತ್ತು ಅಂಗಡಿ ಕ್ಲೋಸ್ ಮಾಡಿದ್ದೀನಿ. ಅಮ್ಮ ಅಲ್ಲಿದ್ದಾರೆ, ಲೋಕಿ ಕೂಡ ಹೊರಗಡೆ ಹೋಗಿದ್ದಾರೆ. Yes, welcome. So ನಾನು ಆಗಲೇ ಹೇಳ್ದಂಗೆ ಇವತ್ತು ನನ್ನ ಗೋಲ್ಡ್ ರಿಂಗ್ಸ್ ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ನಂದು ಎಷ್ಟು ಗೋಲ್ಡ್ ರಿಂಗ್ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀನಿ. ಇದು ಯಾವುದ್ಯಾವುದು ಯಾರು ಕೊಡಿಸಿದ್ದು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಫಸ್ಟು ನಾನು ಎಲ್ಲ ಹಾಕ್ಕೊಂಬಿಡ್ತೀನಿ, ಆವಾಗ ಗೊತ್ತಾಗತ್ತೆ ಎಷ್ಟು ಗೋಲ್ಡ್ ರಿಂಗ್ ಕಲೆಕ್ಷನ್ಸ್ ಇದೆ ಅಂತ.
ತೋರಿಸ್ತೀನಿ ರೀ. ಇದರಲ್ಲಿ ಆ್ಯಕ್ಚುಲಿ ಸ್ವಲ್ಪ ಲೋಕಿದು ಇದೆ, ಆದರೆ ಇವಾಗ ನಾನು ನಂದು ಮಾತ್ರ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ನನ್ನ ಗೋಲ್ಡ್ ಎಷ್ಟಿದೆ ರಿಂಗು ಅಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ತುಂಬ ಹತ್ತಿರದಿಂದಾನೇ ತೋರಿಸ್ತೀನಿ. ನೋಡಿದ್ರಲ್ಲ, ಸೊ ನನ್ನ ಹತ್ರ ಇರೋದು so totally one two three four five six six earrings ಇದೆ. ಸೊ ಸಾರಿ, ಇಯರಿಂಗ್ಸ್ ಎಲ್ಲ ಫಿಂಗರ್ ರಿಂಗ್ಸ್ ಇದೆ. ಯಾವುದು ಯಾರ್ಯಾರ್ದು ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಇತ್ತು, ಅದು ಸೇಫ್ ಲಾಕರ್ ಅಂದರೆ ಬ್ಯಾಂಕಲ್ಲಿದೆ ಈಗ. ಸೊ ಬನ್ನಿ ಆಗಿದ್ರೆ ಫಸ್ಟು ನಂದು ತೋರ್ಸೋಕ್ಕೂ ಮುಂಚೆ ರಿತಿಕ್ಷಂದು ಎಷ್ಟಿದೆ ಅಂತ ತೋರಿಸ್ತೀನಿ. ಹಾಗೆ ಋತ್ವಿಕ್ದು ಎಷ್ಟು ಅಂತ. ಋತ್ವಿಕ್ ದಿನ ನಾನು ತಗೊಂಡಿಲ್ಲ ಏನೂ, ಈಗ ಮನೆ ಕಟ್ಟೋ ಬ್ಯುಸಿಲಿದ್ನಲ್ಲ ಹಾಗಾಗಿ. ಸೊ ಫಸ್ಟು ರಿಂಗ್ಸ್ ಕಲೆಕ್ಷನಲ್ಲಿ ನಾನು ನನ್ನ ಫಸ್ಟ್ ರಿಂಗ್ ತೋರಿಸ್ತೀನಿ ನೋಡಿ. ಇದೆ ಆ್ಯಕ್ಚುಲಿ ಇದು ನೋಡಿ, ತುಂಬ ಹತ್ತಿರದಿಂದ ತೋರಿಸ್ತೀನಿ. ನೋಡಿದ್ರಲ್ಲ, ಇದು ಬಂದು ನನಗೆ ಫಸ್ಟ್ ರಿಂಗು, ಲೋಕಿ ಕೊಡಿಸಿರೋದು ಫಸ್ಟ್ ರಿಂಗು. ಆ್ಯಕ್ಚುಲಿ ಇದು ಸ್ವಲ್ಪ ಟೊಳ್ಳಾಗ್ಬಿಟ್ಟಿದೆ ನೋಡ್ಬೋದು, ಅಂದರೆ ಅಂಕು ಡೊಂಕು ಥರ ಆಗಿಬಿಟ್ಟಿದೆ. ಬಟ್ ಆದ್ರೂ ಇದು ಫಸ್ಟ್ ಕೊಡಿಸಿರೋದಲ್ವ, ಸೊ ಮೆಮೊರಿಗೆ ಅಂತ ಹೇಳಿ ನಾನು ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನು ಚೇಂಜ್ ಮಾಡೋಕ್ಕೂ ಮನಸ್ಸಿಲ್ಲ, ಹಾಗಾಗಿ ಅದು ಮುರಿದೋಗ್ತಾ ಇದೆ. ಬಟ್ ಆದರೂ ಕೂಡ first ring is the best ring ಅಲ್ವಾ, ಸೊ ಹಾಗಾಗಿ ಈ ರಿಂಗ್ನ ನಾನು ಮಿಸ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಬಂದು ನನಗೆ ಬೆಸ್ಟ್, ಯಾಕೆ ಅಂತ ಹೇಳಿದ್ರೆ ಇದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಈ ರಿಂಗು. ಸೊ ಯಾಕಪ್ಪ ಈ ರಿಂಗ್ ಮೇಲೆ ಅಷ್ಟೊಂದು ಎಮೋಷ್ನಲ್ ಅಂದರೆ, ಎಸ್ ಗೈಸ್, ಇದು ಕೂಡ ಆ್ಯಕ್ಚುಲಿ ಲೋಕಿನೇ ಕೊಡಿಸಿರೋದು, ಆದರೆ ಇದು ಸೆಕೆಂಡ್ ರಿಂಗ್ ಲೋಕಿ ಕೊಡಿಸಿರೋದು. ಇದು ಅಷ್ಟೇ ನನಗೇನೋ ಒಂಥರ ಇದು ಪೆಂಡೆಂಟ್ ಟೈಪಲ್ಲಿದೆ ನನಗೆ, ಹಂಗಾಗಿ ನೋಡಿ ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಆಲ್ಮೋಸ್ಟ್ ತೊಗೊಂಡು ಲೆವೆನ್ ಇಯರ್ಸ್ ಆಯಿತು, ಬಟ್ ಇದೆಲ್ಲೂ ಏನೂ ಆಗಿಲ್ಲ, ಹಾಗಾಗಿ ಇದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ನೆಕ್ಸ್ಟ್ ಈ ರಿಂಗು, ಇದು ಥರ್ಡ್ ರಿಂಗು. ಇದು ನನಗೆ ಸೆಕೆಂಡ್ ಅಕ್ಕ ಕೊಡಿಸಿರೋದು, ಅಂದರೆ ಎರಡನೇ ಅಕ್ಕ ಗಿರ್ಜಕ್ಕ. ಇದು ಈ ಥರ ಇದೆ, ಸ್ಟೋನ್ ರಿಂಗ್ ಇದು. ಹತ್ರದಿಂದ ತೋರಿಸ್ತೀನಿ ನೋಡಿ. ಇದು ಸೆಂಟ್ರಲ್ಲಿ ಸ್ಟೋನ್ ಇದೆ, ಅಂದರೆ ಮೆರೂನ್ ಕಲರು, ಸುತ್ತಲೂ ವೈಟ್ ಕಲರ್ ಸ್ಟೋನ್ ಇದೆ. ಇದು ಅವಾಗ ನಾನು ಇಷ್ಟಪಟ್ಟೆ, ನನಗೆ ಇದೇ ಥರದ ರಿಂಗ್ ಬೇಕು ಅಂತ ಹೇಳಿ ಕೊಡಿಸ್ಕೊಂಡಿದ್ದಿದ್ದು ಅವಳ ಹತ್ರ. ಅಂದರೆ ಇದನ್ನು ಅವಳು ನನಗೆ ಕೊಡಿಸಿದ್ದು ನನ್ನ ಮದುವೆಲಿ. ಸೊ ನನಗೆ ಬೇಕು ಅಂತ ಹೇಳಿ ನಾನು ಈ ಥರದ ರಿಂಗ್ ಕೊಡಿಸ್ಕೊಂಡೆ. ಇದು ಕೂಡ ನನಗೆ ತುಂಬ ಇಷ್ಟ.
ಈ ರಿಂಗು ದೊಡ್ಡಕ್ಕ ಕೊಟ್ಟಿರೋದು, ಅಂದರೆ ಭಾಗ್ಯಕ್ಕ ಕೊಟ್ಟಿರೋದು. ಸೊ ಇದು ಅವಳು ನನಗೆ ಮದುವೆಗೇ ಪ್ರೆಸೆಂಟ್ ಮಾಡಿದ್ದು. ಈ ರಿಂಗನ್ನು ಕೂಡ ನಂಗೆ ತುಂಬ ಇಷ್ಟ, ಯಾಕಂದರೆ ಅಕ್ಕಂದಿರಿಬ್ಬರು ಒಂದೊಂದು ಕೊಡಿಸಿರೋದಲ್ಲ, ಅವ್ರ ಮೆಮೊರೀಸ್ ಇದು. ಸೊ ಹಾಗಾಗಿ ನನಗಿದು ಕೂಡ ತುಂಬಾ ಇಷ್ಟ. ನೆಕ್ಸ್ಟ್ ಬಂದು ಇದು ಇಷ್ಟನೂ ಆಗುತ್ತೆ, ಹಾಗೆ ಸ್ವಲ್ಪ ಬೇಜಾರು ಇದೆ ಈ ಇಯರಿಂಗ್ಸಲ್ಲಿ, ಈ ರಿಂಗಲ್ಲಿ. ಯಾಕೆ ಏನು ಅಂತ ಹೇಳ್ತೀನಿ ಬನ್ನಿ. ಇದು ಬಂದು ನಾರ್ಮಲ್ಲು ಮೂರು ಕಲ್ಲಿಂದು ಉಂಗುರ ಇದು. ಇದು ನನ್ನ ಮದುವೆಗೇ ಗಿಫ್ಟ್ ಬಂದಿದ್ದಿದ್ದು. ಇದು ಆ್ಯಕ್ಚುಲಿ ನನ್ನ ಒನ್ ಆಫ್ ನನ್ನ ಬೆಸ್ಟ್ ಫ್ರೆಂಡ್ ಕೊಟ್ಟಿದ್ದು ನನಗಿದು. ಆದರೆ ಅನ್ಫಾರ್ಚುನೇಟ್ಲಿ ಅವನೀಗ ಇಲ್ಲ, ಇಲ್ಲ ಅಂದರೆ ಅವನು ಡೆತ್ ಆಗಿದ್ದಾನೆ. ಯಾಕಪ್ಪ ಅಂತ ಹೇಳಿದ್ರೆ, ಅಂದರೆ ಅವನ ಲೈಫ್ನ ಅವನೇ ಸ್ಪಾಯಿಲ್ ಮಾಡ್ಕೊಂಡ. ಯಾಕೆ ಏನು ಅಂತ ನಿಮ್ಗೆ ಹೇಳ್ತೀನಿ. ಇದನ್ನು ಕೂಡ ಅವನು ನನಗೆ ನನ್ನ ಮದುವೆಲೇ ಪ್ರೆಸೆಂಟ್ ಮಾಡಿದ್ದು. ಟೆನ್ ಇಯರ್ಸ್ ಆಯಿತು ಈಗ ಆಲ್ಮೋಸ್ಟ್ ನನ್ನ ಮದುವೆ ಆಗಿ ಹತ್ತು ವರ್ಷದ ಹತ್ತು ವರ್ಷ ಒಂಬತ್ತು ವರ್ಷ ಮುಗಿದು ಹತ್ತು ವರ್ಷ ನಡೀತಾ ಇದೆ. ಇದು ಅವನೇ ಪ್ರೆಸೆಂಟ್ ಮಾಡಿದ್ದು. ಈಗ ಯಾಕೆ ಅವನಿಲ್ಲ ಅಂತ ಹೇಳಿದ್ರೆ ಗೈಸ್, ಆ್ಯಕ್ಚುಲಿ ಅವನು ಒಂದು ಸ್ವಲ್ಪ ಸ್ಮೋಕ್ ಮಾಡಿ ಅಡಿಕ್ಟ್ ಆಗಿದ್ದ. ಸೊ ಡ್ರಿಂಕ್ಸ್ ಕೂಡ ಮಾಡ್ತಿದ್ದ. ಅಂದರೆ ಲವ್ ಫೇಲ್ಯೂರ್ ಆಯಿತು ಅವನಿಗೆ. ಅವ್ನು ಲವ್ ಮಾಡ್ತಿದ್ದ ಹುಡುಗಿ ಫಸ್ಟ್ ಲವ್ ಮಾಡಿ ಆಮೇಲೆ ಒಂದು ಓಡೋಗಿದ್ರು ಅವರು. ಓಡೋಗಿ ಇನ್ನೇ ಮತ್ತೆ ಮನೆಯವರೆಲ್ಲ ಮಾಡಿಸ್ತೀವಿ ಮದುವೆ ಅಂತಂದಾಗ ಮತ್ತೆ ರಿಟರ್ನ್ ಬಂದು ಆಮೇಲೆ ಆ ಹುಡುಗಿ ಚೇಂಜ್ ಆಗಿಬಿಟ್ಲು. ಸೊ ಅವನು ಅದೇ ಫೀಲಿಂಗಲ್ಲಿ ಜಾಸ್ತಿ ಸ್ಮೋಕು ಡ್ರಿಂಕ್ಸ್ ಮಾಡಿ ಮಾಡಿ ಈಗ ಒಂದು ಸಿಕ್ಸ್ ಮಂತು ಆಗಿಲ್ಲ, ಇನ್ನು ಒಂದು ಫೋರ್ ಫೋರ್ ಮಂತ್ಸ್ ಬ್ಯಾಕ್ ಅವನು ಸತ್ತೋದ. ನಾನು ಹೇಳೋದಿಷ್ಟೇ, ಅವರೇ ನಿಮ್ಮನ್ನು ಬೇಡ ಅಂದರೆ ನೀವು ಅವ್ರಿಗೋಸ್ಕರ ಸಾಯೋದ್ರಲ್ಲಿ ಅರ್ಥ ಇಲ್ಲ. ಯಾಕೆಂತ ಹೇಳಿದ್ರೆ ಇಬ್ಬರೂ ಇಷ್ಟಪಟ್ಟಿದ್ದಲ್ವ ನೀವು. ಅವಳು ನಿಮ್ಮನ್ನು ಬೇಡ ಅಂತನ್ ಅಂದರೆ ನೀವು ಅವಳನ್ನ ಬೇಡ ಅನ್ನಿ ಅಂತ ನಾನು ಹೇಳಲ್ಲ, ಬಟ್ ಅವಳೇ ನಿಮ್ಮನ್ನು ಬಿಟ್ಟಿರ್ತೀನಿ ಚೆನ್ನಾಗಿ ಅಂತಂದರೆ ನೀವು ಯಾಕೆ ಈ ಥರ ಫೀಲಿಂಗಲ್ಲಿ ಸತ್ತರೆ ಈಗ ನಿಮ್ಮನ್ನು ನಂಬ್ಕೊಂಡಿರೋರ ಗತಿ ಏನು ಅಂದರೆ, ಆಂಟಿ ಪಾಪ ಅವರಮ್ಮ ತುಂಬ ಅಂದರೆ ತುಂಬಾ ಸಫರ್ ಪಡ್ತಿದ್ದಾರೆ. ಈಗಲೂ ಕೂಡ ಅವರಮ್ಮ ಅನ್ನೋ ರೇಂಜ್ಗೆ ಅವರಿಲ್ಲ, ಅಷ್ಟು ವೀಕ್ ಆಗಿದ್ದಾರೆ. ಅವರಮ್ಮ ಎಷ್ಟು ಚೆನ್ನಾಗಿದ್ರು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಡಲ್ ಆಗಿದ್ದಾರೆ. ಅವರಮ್ಮ ಅಷ್ಟೊಂದು ಸಣ್ಣ ಆಗಿಬಿಟ್ಟಿದ್ದಾರೆ, ಅಷ್ಟು ವೀಕ್ ಆಗಿದ್ದಾರೆ. ಅವರಮ್ಮ ಎಷ್ಟು ಕೊರಗ್ತಿದ್ದಾರೆ ಅಂತ ಹೇಳಿದ್ರೆ ನಂಗೆ ಕಾಲ್ ಮಾಡಿದಾಗೆಲ್ಲ ಪಾಪ ಅಳ್ತಾನೆ ಇರ್ತಾರೆ. ಈಗ ಅವಳಿಗೋಸ್ಕರ ನೀನು ಸತ್ತಿದ್ದಲ್ಲ, ಅದು ತುಂಬಾ ಬೇಜಾರಾಯಿತು. ನಿನ್ನ ಜೀವನನ ನೀನೇ ಹಾಳು ಮಾಡಿಕೊಂಡೆ ಅಂತ ನಾನು ಹೇಳ್ತೀನಿ. ಬಟ್ ಬೇರೆಯವ್ರಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಯಾರಿಗೋಸ್ಕರನೂ ನೀವು ಸಾಯಬೇಡಿ. ನಿಮ್ಮ ಸಾವು ಕೂಡ ಒಂದು ವ್ಯಾಲಿಡ್ ಆಗಿದ್ದರೆ ಅದಕ್ಕೆ ಸಾವು ಅಂತ ಅನಿಸುತ್ತೆ. ಇವಾಗ ನೀವೇನೋ ಒಂದು ಎಕ್ಸ್ ಅನ್ಎಕ್ಸ್ಪೆಕ್ಟೆಡಾಗಿ ತೀರ್ಕೊಬಿಟ್ಟಿದ್ದೀರಿ ಅಥವಾ ಅನ್ಎಕ್ಸ್ಪೆಕ್ಟೆಡಾಗಿ ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಂದು ದಾನ ಮಾಡ್ಬೋದು ಅನ್ನೋದಿದ್ರೆ ಒಂಥರ. ಈಗ ನೀನು ಅವನು ಅವಳ ಹೆಸ್ರಲ್ಲಿ ಅವಳ ನೆನಪಲ್ಲಿ ಕುಡಿದು ಸತ್ತರೆ ನಿನ್ನ ನಿನ್ನ ಅಂಗನೂ ಕೂಡ ಅವ್ರು ದಾನ ತಗೊಳಲ್ಲ. ಅಂದರೆ ನಿಂದು ಎಷ್ಟು ಒಂದು ಕಣ್ಣೇ ಆಗಿರ್ಬೋದು, ಒಂದು ಕಿಡ್ನಿನೇ ಆಗಿರ್ಬೋದು, ಅದನ್ನು ಒಬ್ರಿಗೆ ಹಾಕಿ ಅವ್ರನ್ನ ಬದುಕಿಸ್ತೀವಿ ಅಂದ್ರೂ ಕೂಡ ಅದು ಯೂಸ್ ಇಲ್ಲ ಅಂದರೆ ಇನ್ನೆಷ್ಟ್ರ ಮಟ್ಟಿಗೆ ನೀನು ಹಾಳಾಗಿದ್ಯಾ ಅನ್ನೋದನ್ನು ನೀನು ತಿಳ್ಕೊ. ನೀನು ಉಪಯೋಗಕ್ಕೆ ಬರಲಿಲ್ಲ, ನಿನ್ನಲ್ಲಿರೋ ವಸ್ತುಗಳು ಕೂಡ ಉಪಯೋಗಕ್ಕೆ ಬರಲಿಲ್ಲ ಅಂದರೆ ನಾವು ಟೋಟಲಿ ನಮ್ಮ ಬಾಡಿಲೇ ನಾವು ಒಂದಿದಿಷ್ಟೇ, ಅಂದರೆ ನಾವು ಝೀರೋ ಆಗೇ ಉಳಿದಿದ್ದೀವಿ. ಸೊ ಆ ಥರ ಯಾರೂ ಆಗೋದು ಬೇಡ. ಅಟ್ಲೀಸ್ಟ್ ನಾವು ಏನೂ ಮಾಡಿ ಸಾಧಿಸಲಿಲ್ಲ ಅಂದ್ರೂ ಕೂಡ ನಮ್ಮ ಸಾವಾದ್ರೂ ಒಬ್ರಿಗೆ ಜೀವನ ಕೊಡುತ್ತೆ ಅಂದರೆ ಅದು ತುಂಬ ಖುಷಿ ಅಲ್ವಾ. ಸೊ ಏನೋ ಹೇಳ್ಬಿಡ್ಬೋದು ನಾವು, ಅಯ್ಯೋ ನಾವು ದಾನ ಮಾಡ್ತೀವಿ ಅಂತ, ಮಾಡಲ್ಲ. ಬಟ್ ನನ್ನ ಸಾವೇ ಯಾ ಹೆಂಗೆ ಆಗುತ್ತೋ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏನಾದರೂ ನಂದು ಒಂದು ಏನೋ ಆಯಿತು ಅಂತ ಹೇಳಿದ್ರೆ ಅಟ್ಲೀಸ್ಟ್ ನನ್ನಲ್ಲಿರೋ ಪಾರ್ಟ್ಸ್ ಆದರೂ ಒಬ್ರು ಕಣ್ಣು ಮೂಗು ಏನೋ ಒಂದು ಡೊನೇಟ್ ಆಗುತ್ತಾ. ಸೊ ದಯವಿಟ್ಟು ಕುಡಿದು ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೋಬೇಡಿ, ನಿಮ್ಮ ಹಿಂದೆ ಇರೋರ್ದು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇದು ಈ ರಿಂಗು ಕೂಡ ಲೋಕಿ ಕೊಡಿಸಿದ್ದು. ಇದು ನೋಡಿ ಎಲ್ಲೆಲ್ಲಂತ ಇದೆ. ಇದು ವೆಡ್ಡಿಂಗ್ ಡೇಗೆ ಲೋಕಿ ಪ್ರೆಸೆಂಟ್ ಮಾಡಿದ್ದು. ಎಲ್ಲೆಲ್ಲಂದರೆ ಎಲ್ ಅಂದರೆ ಲಕ್ಷ್ಮಿ, ಎಲ್ ಅಂದರೆ ಲೋಕೇಶು. ನಮ್ಮಿಬ್ಬರು ಇನ್ಶಿಲ್ಲು ಕೂಡ ಎಲ್ಲೆಲ್ಲಿಂದ Lakshmi Lokesh ಅಲ್ವಾ, ಸೊ ಹಾಗಾಗಿ ಅವನು ಎಲ್ಲೆಲ್ ಅಂತ ರಿಂಗ್ ಮಾಡಿಕೊಟ್ಟಿದ್ದಾನೆ. ಇದು ವೆಡ್ಡಿಂಗ್ ಡೇಗೆ, I think second year wedding day ಕೊಟ್ಟಿರೋದು, second year or third year wedding ಡೇಗೆ ಪ್ರೆಸೆಂಟ್ ಮಾಡಿರೋದು. ಇನ್ನು ರಿತಿಕ್ಷನ್ ರಿಂಗ್ಸ್ ತೋರಿಸ್ತೀನಿ ಬನ್ನಿ. ಹ್ಞೂ ರಿತಿಕ್ಷನ್ದು actually one two three five earrings ಇದೆ. ಇದು ರಿತಿಕ್ಷನ್ದು. ಇದು ರಿತಿಕ್ಷನ್ಗೆ ನಾನು ಕೊಡಿಸಿದ್ದು. ಇದು ಅಕ್ಕ ಕೊಟ್ಟಿರೋದು, ಗಿರಿಜಕ್ಕ ಕೊಟ್ಟಿರೋದು. ಇದು ನಾಮಕರಣಕ್ಕೆ ಪ್ರೆಸೆಂಟ್ ಬಂದಿರೋದು, ಅತ್ತೆ ಕೊಟ್ಟಿರೋದು ಇದು. ಇದು ನಮ್ಮ ಭಾಗ್ಯಕ್ಕ ಕೊಟ್ಟಿರೋದು. ಇದು ನಮ್ಮ ಮಾವ ಕೊಟ್ಟಿರೋದು. ಮಾವ ಅಂತ ಹೇಳಿದ್ರೆ ಅಮ್ಮನ ಮೂರನೇ ಅಣ್ಣ ಕೊಟ್ಟಿರೋದು. ಇನ್ನು ಲೋಕಿ ಕಲೆಕ್ಷನ್ಸ್ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಲೋಕಿ ಕಲೆಕ್ಷನ್ಸ್ ಎಲ್ಲ ಸೇಫಾಗಿ ನನ್ನ ಜೊತೆನೇ ಬ್ಯಾಂಕಲ್ಲಿದೆ. ಯಾ ಅದೇ ಲಾಸ್ಟ್ ಟೈಮ್ ನಿಮಗೆ ಹೇಳಿದ್ನಲ್ವ ನಾನು ಸ್ವಲ್ಪ ಒಡವೆ ಕೂಡ ಬ್ಯಾಂಕಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ. ನೆಕ್ಸ್ಟ್ ನಾನು ನನಗೆ ಆ್ಯಕ್ಚುಲಿ ನನ್ನ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ಬೇಕು ಅನ್ನೋದೊಂದು ಆಸೆ ಇದೆ, ಬಟ್ ಅದನ್ನು ಈಗ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ನಂದು ಕೂಡ ಸೇಫಾಗಿ ಬ್ಯಾಂಕಲ್ಲಿದೆ. ಅಂದರೆ ಬ್ಯಾಂಕಲ್ಲಿ ಲಾಸ್ಟ್ ಟೈಮ್ ಸ್ವಲ್ಪ ಲೋನ್ ತೊಗೊಂಡು ಬಂದ್ವಲ್ಲ, ಹಾಗಾಗಿ ಅದು ಲೋನಲ್ಲಿ ಹಾಕ್ಸಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಿಡಿಸ್ಕೊಂಬಂದಾಗ, ಅಂದರೆ ನನ್ನ ನಮ್ಮ ಮನೆಯ ಗೃಹ ಪ್ರವೇಶ ಅಷ್ಟರಲ್ಲಿ ಬಿಡಿಸ್ಕೊಂಬರ್ತೀನಲ್ಲ, ಅಷ್ಟರಲ್ಲಿ ನನ್ನ ಗೋಲ್ಡ್ ಜುವೆಲ್ಸ್ ಕಲೆಕ್ಷನ್ಸು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಎಷ್ಟು ಗೋಲ್ಡ್ ಇದೆ, ಮತ್ತು ಎಷ್ಟು ಗೋಲ್ಡ್ ಅಲ್ಲ ಎಷ್ಟು ಗೋಲ್ಡ್ ರಿಂಗ್ ಇದೆ ನನ್ನ ಹತ್ರ ಅಂತ ಹೇಳಿ. ಆಮೇಲೆ ಅಯ್ಯೋ ಇದೊಂದು ಇದಾ ಬಿಲ್ಡಪ್ಪ ಅಂತ ಅನ್ಕೋಬೋದು, ಖಂಡಿತ ಇಲ್ಲ. ನಮ್ಮ ಹತ್ರ ಏನಿದೆಯೋ ಅದನ್ನು ತೋ ತೋರಿಸ್ಕೊಂಡಿದ್ದೀನಿ ಅಷ್ಟೇ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಒಂದು ಎನರ್ಜಿ ಬೂಸ್ಟ್ ಥರ ಆಗುತ್ತೆ. ಸೊ ನಾವು ಕೂಡ ಹೆಚ್ಚು ವಿಡಿಯೋಸ್ ಮಾಡೋದಕ್ಕಾಗಲಿ ಅಥವಾ ಇನ್ನೂ ಬೇರೆ ಬೇರೆ ರೀತಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ನಮಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you for watching guys. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.